ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಮನುಷ್ಯನಲ್ಲಿರುವ ಮಹಾನ್ ಶಕ್ತಿ ಯೋಚಿಸೋ ಶಕ್ತಿ, ಅದೇ ಅವನ ಮನಸ್ಸು. ಅವನು ಮನಸ್ಸಿನಿಂದ ಇಂಥದ್ದನ್ನು ನಾನು ಸಾಧಿಸಬೇಕು ಅಂತಂದರೆ ಸಾಧಿಸ್ಬೋದು, ಅಥವಾ ಮನಸ್ಸಿನಿಂದ ಏನನ್ನಾದರೂ ನಕಾರಾತ್ಮಕವಾಗಿ ಯೋಚಿಸಿ ತನ್ನ ಜೀವನದಲ್ಲಿ ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ಕೋಬೋದು. ಮನಸ್ಸು ಏನು ಮಾಡುತ್ತೆ? ಇಲ್ಲದೇ ಇರುವಂತಹ ಕಲ್ಪನೆಗಳನ್ನು ಸಹಿತ ಹುಟ್ಟುಹಾಕತ್ತೆ, ಅಥವಾ ಇಲ್ಲದೇ ಇರುವಂತಹ ರಾಜ್ಯವನ್ನು ಸೃಷ್ಟಿ ಮಾಡುತ್ತೆ. ಹೀಗೆ ಮನಸ್ಸಿಗಿದೆ ಅಪಾರ ಶಕ್ತಿ. ಈ ಅಪಾರ ಶಕ್ತಿಯ ಬಗ್ಗೆ ನಾವು ಸಾಕಷ್ಟು ಕಡೆಗಳಲ್ಲಿ ಓದಿದ್ದೇವೆ, ತಿಳ್ಕೊಂಡಿದ್ದೇವೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ನಮ್ಮ ಜೀವನದಲ್ಲಿ, ಪ್ರತಿಯೊಬ್ಬರ ಜೀವನದಲ್ಲಿ ಅದನ್ನು ನೋಡಿದ್ದೇವೆ, ಅನುಭವ ಮಾಡಿದ್ದೇವೆ ಕೂಡ. ಈ ಮನಸ್ಸು ಒಂದು ವೇಳೆ ನಕಾರಾತ್ಮಕವಾಗಿ ಯೋಚಿಸಲಿಕ್ಕೆ ಪ್ರಾರಂಭ ಮಾಡಿದ್ರೆ ಅದು ಶರೀರಕ್ಕೂ ಸಮಸ್ಯೆ ಆಗಬಲ್ಲದು. ಅಂದರೆ ಶಾರೀರಿಕವಾದಂತಹ ಕಾಯಿಲೆಯನ್ನು ಅದು ತಂದೊಡ್ಡುತ್ತೆ. ಕೆಲವೊಂದು ಸಾರಿ ಮೆಡಿಕಲಿ ಟೆಸ್ಟ್ ಮಾಡಿಸಿದಾಗ ಎಷ್ಟೋ ಜನರಿಗೆ ಗೊತ್ತು, ಎಲ್ಲ ಡಾಕ್ಟ್ರ್ ಹತ್ರ ತೋರಿಸಿ ಆಯಿತು, ಟೆಸ್ಟ್ ಮಾಡಿಸಿ ಆಯಿತು, ಸ್ಕ್ಯಾನ್ ಮಾಡಿಸಿ ಆಯಿತು, ಎಲ್ಲ ರಿಪೋರ್ಟಲ್ಲೂ ನಾರ್ಮಲ್ ಇದೆ, ಆದರೆ ತೊಂದರೆ ಮಾತ್ರ ಇದ್ದೇ ಇದೆ. ಕೇವಲ ದೈಹಿಕ ಕಾಯಿಲೆಯನ್ನಷ್ಟೇ ಅದು ಸೃಷ್ಟಿ ಮಾಡಲ್ಲ, ಆದರೆ ಮನಸ್ಸು ತೊಂದರೆಗೀಡಾಯಿತು ಅಂತಂದರೆ ಅದು ಇನ್ನೊಬ್ಬರಿಗೂ ತೊಂದರೆ ಮಾಡುತ್ತೆ. ಅದು ರಿಲೇಷನ್ಶಿಪ್ಪಲ್ಲಿ ತೊಂದರೆ ಮಾಡ್ಬೋದು, ಅಥವಾ ನಾವು ವರ್ಕ್ ಮಾಡೋ ಸ್ಥಳದಲ್ಲಿ ತೊಂದರೆ ಮಾಡ್ಬೋದು, ಅಥವಾ ನಮ್ಮ ಖುಷಿಯ ಬದುಕಿನಲ್ಲಿ ತೊಂದರೆ ಮಾಡಬಲ್ದು. ಹೀಗೆ ಮನಸ್ಸಿನಲ್ಲಿ ಏರುಪೇರಾದರೆ ಜೀವನದಲ್ಲಿ ಹಾಗೆಯೇ ಶಾರೀರಿಕವಾಗಿಯೂ ಏರುಪೇರಾಯಿತು ಅಂತಲೇ ಅರ್ಥ. ಹಾಗೆಯೇ ಎಷ್ಟೋ ಜನರು ಈ ಮನಸ್ಸಿನ ಒಂದು ನಕಾರಾತ್ಮಕ ಯೋಚನೆಗಳಿಂದ depression ಗೆ ಹೋಗಿಬಿಡ್ತಾರೆ, ಹಾಗೆ ಶಾರೀರಿಕ ತೊಂದರೆಯನ್ನು ತಂದ್ಕೊಳ್ತಾರೆ. ಇದನ್ನು ನಾವು ಕುಂಡ್ಲಿ ಮೂಲಕ ಹೇಗೆ ನೋಡ್ಬೋದು? ಇಲ್ಲಿ ಒಂದು ಕುಂಡಲಿಯ ಎಕ್ಸಾಂಪಲ್ನ ಕೊಡ್ ಕೊಡಲಾಗತ್ತೆ. ಅಂದರೆ ಇದೇ ರೀತಿ ಎಲ್ರಿಗೂ ಎಲ್ಲರ ಒಂದು ಹಾರೋಸ್ಕೋಪಲ್ಲೂ ಇದ್ದೇ ಇರುತ್ತೆ ಅಂತ ಅರ್ಥ ಅಲ್ಲ. ಅಂದರೆ ಪ್ರತಿಯೊಬ್ಬರ ವೈಯಕ್ತಿಕ ಹಾರೋಸ್ಕೋಪ್ ಭಿನ್ನವಾಗಿರುತ್ತೆ, ಅನೇಕ ಇನ್ನಷ್ಟು ವಿಚಾರಗಳನ್ನು ಅದರಲ್ಲಿ ಹೊಂದಿರುತ್ತೆ. ಆದರೆ ಈ ಒಂದು ಈಗ ಕೊಡುವಂತಹ ಎಕ್ಸಾಂಪಲ್ ಹಾರೋಸ್ಕೋಪ್ ಒಂದು ಜನರಲ್ ಆಗಿ ಒಂದು ನಮಗೆ ಮಾಹಿತಿ ಇರೋದಕ್ಕೆ, ಅಂದರೆ ಸಾಮಾನ್ಯವಾಗಿ depression ಅಥವಾ ಮನಸ್ಸಿನ ತೊಂದರೆ ಹೇಗೆ ಬರುತ್ತೆ ಅನ್ನೋದಕ್ಕೆ ಇಲ್ಲಿ ಒಂದು ಕುಂಡಲಿ ತಮ್ಮ ಮುಂದೆ ಇದೆ.
ಇದು ಧನು ಲಗ್ನದ ಕುಂಡಲಿ ಕುಂಡಲಿ. ಹಾಗೆ ಇಲ್ಲಿ ಲಗ್ನದಲ್ಲೇ ಶುಕ್ರ ಇದ್ದಾನೆ. ಹಾಗೆಯೇ ಮಕರದಲ್ಲಿ ಸೂರ್ಯ ಮತ್ತು ಬುಧ, ಕುಂಭದಲ್ಲಿ ಶನಿ, ಹಾಗೆ ಚಂದ್ರ ಮತ್ತು ಕೇತು ಮೇಷದಲ್ಲಿ, ಹಾಗೆಯೇ ಸಿಂಹದಲ್ಲಿ ಕುಜ, ಕುಜ ಅಲ್ಲಿ ರೆಟ್ರೋ ಆಗಿದ್ದಾನೆ. ಮಕರದಲ್ಲಿ ಇರ್ತಕ್ಕಂತಹ ಬುಧ ಕೂಡ ವಕ್ರಿ ಮತ್ತು ಕಂಬಸ್ಟ್ ಆಗಿದ್ದಾನೆ, ಅಂದರೆ ಅಸ್ತಂಗತನಾಗಿದ್ದಾನೆ. ಹಾಗೆಯೇ ತುಲಾದಲ್ಲಿ ರಾಹು, ಅದೇ ರೀತಿ ವೃಶ್ಚಿಕದಲ್ಲಿ ಗುರು. ಇಲ್ಲಿ ಈ ರೀತಿಯಾಗಿ ಒಬ್ಬರ ಹಾರೋಸ್ಕೋಪ್ ಇದೆ. ಇಲ್ಲಿ ನಾವು ಗಮನಿಸ್ತೀವಿ ಕಾರಣ ಏನು, ಯಾತಕ್ಕೆ ಒಬ್ಬ ವ್ಯಕ್ತಿ depression ಗೆ ಹೋಗ್ತಾನೆ ಅಥವಾ ಮಾನಸಿಕ ಕಾಯಿಲೆಗಳ ಜೊತೆಗೆ ಶಾರೀರಿಕ ಕಾಯಿಲೆಗಳನ್ನು ಹೇಗೆ ತಂದ್ಕೊಳ್ತಾನೆ ಅನ್ನೋದಕ್ಕೆ ಒಂದು ಸಿಂಪಲ್ ಇದೊಂದು ಎಕ್ಸಾಂಪಲು. ಆ ಬೇರೆ ಬೇರೆಯವರ ಒಂದು ಕುಂಡಲಿಯಲ್ಲಿ ಬೇರೆ ಬೇರೆ ರೀತಿ ಇರ್ಬೋದು, ಅಥವಾ ಅದನ್ನು ಅನಲೈಸ್ ಮಾಡೋ ವಿಧಾನ ಬೇರೆ ರೀತಿ ಆಗಿರುತ್ತೆ. ಆದರೆ ಇದು ಒಂದು ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಅಷ್ಟೆ. ಇಲ್ಲಿ ಲಗ್ನಾಧಿಪತಿ ಧನು ಲಗ್ನಕ್ಕೆ ಅಧಿಪತಿ ಗುರು. ಗುರು ಎಷ್ಟನೇ ಮನೆಯಲ್ಲಿದ್ದಾನೆ? ಹನ್ನೆರಡನೇ ಮನೆಯಲ್ಲಿದ್ದಾನೆ, ಅಂದರೆ ದುಸ್ಥಾನದ ಮನೆಯಲ್ಲಿದ್ದಾನೆ. ಹಾಗೆಯೇ ಲಗ್ನದಲ್ಲಿ ಆರನೇ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ, ಅಂದರೆ ರೋಗದ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಬಂದು ಕುಳಿತಿದ್ದಾನೆ. ಇದರ ಅರ್ಥ ಏನು? ಲಗ್ನ ಮತ್ತು ಲಗ್ನಾಧಿಪತಿ ಇಬ್ಬರೂ ಸಹ ವೀಕ್ ಆಗಿದ್ದಾರೆ. ಲಗ್ನನೂ ವೀಕ್ ಇದೆ, ಲಗ್ನಾಧಿಪತಿ ವೀಕ್ ಇದೆ. ಅಂದರೆ ಇಲ್ಲಿ ವ್ಯಕ್ತಿಗೆ ಯಾವುದನ್ನಾದರೂ ಸಹಿತ ಎದುರಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ ಜೀವನದಲ್ಲಿ. ಯಾಕೆಂದರೆ ಲಗ್ನ ಲಗ್ನಾಧಿಪತಿ ವೀಕ್ ಆದಾಗ ಅದನ್ನು ಯಾವುದನ್ನಾದರೂ overcome ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗೆಯೇ ಕಾಯಿಲೆಗಳು ಸಹಿತ ವ್ಯಕ್ತಿಗೆ ಬರೋದಕ್ಕೆ ಚಾನ್ಸಸ್ ಇರುತ್ತೆ ಜೀವನದಲ್ಲಿ. ಅದೇ ರೀತಿ ಐದನೇ ಮನೆಯಲ್ಲಿ ಚಂದ್ರ ಮತ್ತು ಕೇತು, ಚಂದ್ರ ಮತ್ತು ಕೇತು depression ಕಾಂಬಿನೇಷನ್. ಚಂದ್ರ ಮತ್ತು ಕೇತು ಅದು ಎಸ್ಪೆಷಲಿ ಐದನೇ ಮನೆಯಲ್ಲಿದ್ದಾಗ ಏನಾಗುತ್ತೆ, ಅಲ್ಲಿ ಮಾನಸಿಕವಾಗಿ ಈ ವ್ಯಕ್ತಿಗೂ ಸಹಿತವಾಗಿ ಮಗುವಿನ ಒಂದು ಯೋಚನೆಯಿಂದ, ಅಂದರೆ ಮಕ್ಕಳು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ, ಮಕ್ಕಳನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಈ ರೀತಿ ಮಕ್ಕಳ ಬಗೆಗಿನ ಯೋಚನೆಯಿಂದ ತನ್ನ ಒಂದು ಮಗುವಿನ ನಿರಂತರ ತೊಂದರೆ ಯೋಚನೆಗಳಿಂದ ಅಲ್ಲಿ depression ಪ್ರಾರಂಭ ಆಗಿದೆ. ಅದಕ್ಕೆ ಪೂರಕ ಅಂತ ಹೇ ನಾವು ನೋಡೋ ಹಾಗೆ ಎರಡು ಸಾವಿರದ ಹದಿನೈದರಿಂದ ಅವರಿಗೆ ಚಂದ್ರದಶೆ ಪ್ರಾರಂಭ ಆಗಿದೆ. ಎರಡು ಸಾವಿರದ ಹದಿನೈದರಿಂದ ಅವರಿಗೆ ಈ ಸಮಸ್ಯೆ ಕೂಡ ಶುರುವಾಗಿದೆ.
ಚಂದ್ರದಶೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದರವರೆಗಿದೆ. ಹಾಗೆಯೇ ಶುಕ್ರ ಭುಕ್ತಿ ಅಲ್ಲಿ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಇದೆ. ಇಲ್ಲಿ ಚಂದ್ರ ದಶ ಹಾಗೂ ಶುಕ್ರ ಭುಕ್ತಿ. ಇಲ್ಲಿ ಶುಕ್ರ ರೋಗಕ್ಕೆ ಕಾರಣವಾಗಿರ್ತಕ್ಕಂಥವನು ಆರನೇ ಮನೆಯ ಅಧಿಪತಿ ಲಗ್ನದಲ್ಲಿ ಇದ್ದಾನೆ. ಹಾಗೆಯೇ ಇಲ್ಲಿ ಚಂದ್ರ ಒಂದು ಕೇತುವಿನ ಪ್ರಭಾವದಲ್ಲಿ ಒಂದು depression ಸ್ಥಿತಿಯನ್ನು ಸೂಚಿಸ್ತಾನೆ. ಅಂದರೆ ಇಲ್ಲಿ ನಮಗೆ ಏನು ಅರ್ಥ ಆಗುತ್ತೆ, ಈ ಒಂದು ದಶಾಭುಕ್ತಿಯ ಅವಧಿಯಲ್ಲಿ ಈ ಒಂದು depression ಅಥವಾ ಮಾನಸಿಕ ಕಾಯಿಲೆ ತುಂಬ ಜಾಸ್ತಿ ಆಗುತ್ತೆ. ಇದರಿಂದ ಅವರಿಗೆ ಏನು ದೈಹಿಕ ಕಾಯಿಲೆ ಆಗಿದೆ ಅಂತಂದರೆ ನಿದ್ದೆ ಬರ್ತಾ ಇಲ್ಲ, ಪ್ರತಿಯೊಂದಕ್ಕೂ ಸಿಡಿಮಿಡಿ ಅನಿಸುತ್ತೆ, ಯಾವ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಬರ್ತಾ ಇಲ್ಲ, ಅಂದರೆ ಶಾರೀರಿಕವಾಗಿ ಎನರ್ಜಿ ಲೆವೆಲ್ ಕಡಿಮೆ ಆಗಿಬಿಟ್ಟಿದೆ. ಹಾಗೆಯೇ ಎಲ್ಲ ಸುತ್ತಮುತ್ತಲಿನವರು ಇವರನ್ನು ಪ್ರೀತಿಸ್ತಾ ಇದ್ರು, ಎಲ್ಲರೂ ಪ್ರೀತಿಸ್ತಾ ಇದ್ರು, ಅವ್ರ ಪ್ರೀತಿಗೆ ಇವರಿಗೆ ಬೇಡ ಅಂತ ಅನ್ನಿಸ್ತಿದೆ. ಅಂದರೆ ಮುಖ್ಯವಾಗಿ ಇಲ್ಲಿ ನಿದ್ದೆಯ ತೊಂದರೆ, ಇನ್ಸೋಮಿಯಾದಿಂದ ಅವರು ಬಳಲ್ತಾ ಇದ್ದಾರೆ. ಅಂದರೆ ಇದು ತುಂಬ ಜಾಸ್ತಿ ವಯಸ್ಸಲ್ಲ, ಅವರಿಗೆ ತುಂಬ ಚಿಕ್ಕ ವಯಸ್ಸು ಕೂಡ. ಈ ರೀತಿ ವ್ಯಕ್ತಿಗೆ ಒಂದು ಮಾನಸಿಕ ಕಾಯಿಲೆಯನ್ನು ಏನು ಮಾಡುತ್ತೆ ಅದು ಅಂದರೆ ಯೋಚನೆಯಿಂದ. ಅದು ಹೇಗೆ ಬರುತ್ತೆ? ಯೋಚನೆಯಿಂದಲೇ. ಭಾಳಷ್ಟು ಜನ ಹೇಳ್ತಾರೆ, ನಾವು ತುಂಬ ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಿದ್ವಿ, ಎಷ್ಟೇ ಯೋಚನೆ ಮಾಡಿದ್ರೂ ನಮ್ಮ ಜೀವನದಲ್ಲೆಲ್ಲ ಕೆಟ್ಟದೇ ಆಗ್ತಿದೆ. ಅದು ಹಲವರ ಪಾಲಿಗೆ ಅದು ನಿಜನೂ ಆಗಿದ್ದಿರ್ಬೋದು. ಅಂದರೆ ಯೋಚನೆ ಮಾಡೋದ್ರಿಂದ ಆ ಜೀವನದಲ್ಲಿ ಹಲವಾರು ಸಮಸ್ಯೆ, ಪರಿಸ್ಥಿತಿ, ಕಷ್ಟಗಳು, ತೊಂದರೆಗಳು ಒಂದಾದ ನಂತರ ಒಂದರಂತೆ ವ್ಯಕ್ತಿಗೆ ತೊಂದರೆಯನ್ನು ಕೊಡ್ತಾನೇ ಇರುತ್ತೆ. ಹಾಗೆ ಕೆಲವರ ಯೋಚನೆಗಳು ನಾವು ಸಕಾರಾತ್ಮಕ ಯೋಚನೆ ಮಾಡ್ತೀವಿ, ಆದರೆ ಕೆಟ್ಟದ್ದೇ ಸಂಭವಿಸುತ್ತೆ. ಅದಕ್ಕೆ ನಮಗೆ ಏನಾಗ್ಬಿಟ್ಟಿದೆ, ಕೆಟ್ಟದನ್ನೇ ಯೋಚನೆ ಮಾಡೋ ಅಭ್ಯಾಸ ಆಗಿದೆ. ಅಂದರೆ ಏನಾಗ್ಬಿಡುತ್ತೋ ಏನೋ, ಹೊರಗೋದವ್ರು ಬರ್ತಾರೋ ಇಲ್ಲೋ, ಅಥವಾ ಉದ್ಯೋಗದಲ್ಲಿ ಏನಾಗ್ಬಿಡುತ್ತೋ ಏನೋ, ಮಕ್ಕಳಿಗೆ ಏನಾಗ್ಬಿಡುತ್ತೋ ಏನೋ, ಪತಿಗೆ ಏನಾಗ್ಬಿಡುತ್ತೋ ಏನೋ, ನನ್ನ ಪತ್ನಿಗೆ ಏನಾಗ್ಬಿಡುತ್ತೋ ಏನೋ, ನನ್ನ ಅಪ್ಪ ಅಮ್ಮಗೆ ಏನಾಗ್ಬಿಡುತ್ತೋ ಏನೋ, ಅಥವಾ ನನಗೆ ಮನೆಗೆ ಏನಾಗ್ಬಿಡುತ್ತೋ ಏನೋ, ಈ ರೀತಿ. ಜೊತೆಗೆ ಅವರೆಲ್ಲ ಮುಂದೆ ಹೋದರು, ನನ್ನ ಜೊತೆಗಿರೋರು, ನನ್ನ ಒಂದು ಸ ಸಹೋದ್ಯೋಗಿಗಳು ಅಥವಾ ಬೇರೆ ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಚೆನ್ನಾಗಿ ಇವತ್ತು ಮೇಲ್ಮಟ್ಟಕ್ಕೆ ಹೋಗಿದ್ದಾರೆ, ಆದರೆ ನಾನು ಮಾತ್ರ ಇನ್ನೂ ಇಲ್ಲೇ ಇದ್ದೀನಿ. ಈ ರೀತಿ ಯೋಚನೆಯಿಂದ ಒಂಥರ ಮನಸ್ಸು ಕೊರಗಿ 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 ನಂತರ ಅದೇನಾಗುತ್ತೆ, ಕಾಯಿಲೆಯ ರೂಪ ಪಡ್ಕೊಳ್ಳುತ್ತೆ. ಆ ಕಾಯಿಲೆ ವ್ಯಕ್ತಿ ಕೆಲವರು ಸೂಸೈಡ್ ಮಾಡ್ಕೊಳ್ತಾರೆ, ಅಥವಾ ಇನ್ನೂ ಕೆಲವರು ಶಾರೀರಿಕವಾದಂಥ ದೀರ್ಘಕಾಲಿಕ ಕಾಯಿಲೆಗಳನ್ನು ಉತ್ಪತ್ತಿ ಮಾಡ್ಕೊಳ್ತಾರೆ. ಕಾರಣ ಏನು ಅಂತಂದರೆ, ನಾವು ತುಂಬ ಸಕಾರಾತ್ಮಕವಾಗಿ ಯೋಚನೆ ಮಾಡಿದ್ರೂ ಏನೂ ಬದಲಾಗಲ್ಲ.
ಆದರೆ ಇಲ್ಲಿ ನಾವು ಗಮನಿಸಬೇಕು, ನಕಾರಾತ್ಮಕವಾಗಿ ಯೋಚನೆ ಮಾಡಿ ಏನನ್ನಾದರೂ ಬದಲಾಯಿಸಿದೀವ, ಏನನ್ನಾದರೂ ಸಾಧನೆ ಮಾಡಿದೀವ, ಅಥವಾ ನಕಾರಾತ್ಮಕವಾಗಿ ಯೋಚನೆ ಮಾಡೋರೆಲ್ಲರೂ ಸಾಧನೆ ಮಾಡಿದಾರ, ಅಥವಾ ನಕಾರಾತ್ಮಕವಾಗಿ ಯೋಚನೆ ಮಾಡಿ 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 ಅದರಿಂದ ಏನಾದರೂ ತುಂಬ ಒಳ್ಳೆಯದು ಅಂತ ಆಗ್ಬಿಟ್ಟಿದೆಯಾ? ಆ ರೀತಿ ಇಲ್ಲ. ಯಾಕೆ ಅಂತಂದರೆ ಸಕಾರಾತ್ಮಕವಾಗಿ ಯೋಚನೆ ಮಾಡಿದ್ರಿಂದ ಇವತ್ತು ಆ ಒಂದು ಕೆಲಸ ಆಗಿಲ್ಲದೆ ಇರ್ಬೋದು, ಅಥವಾ ನನ್ನ ಜೀವನದಲ್ಲಿ ಬದಲಾವಣೆ ಆಗದೇ ಇರ್ಬೋದು. ಆದರೆ ಏನು ಅಂತಂದರೆ ಸ ಯಾವ ಒಂದು ವ್ಯಕ್ತಿ ಯಶಸ್ಸನ್ನು ಹೊಂದಿದಾನೋ ಅಥವಾ ಯಾವ ವ್ಯಕ್ತಿ ಯಶಸ್ಸನ್ನು ಹೊಂದಿಲ್ವೋ ಅವರಲ್ಲಿ ಒಂದೇ ಒಂದು ವ್ಯತ್ಯಾಸ ಏನಂತಂದರೆ, ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿಗಳು ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಅವರು ಗಿವ್ ಅಪ್ ಮಾಡಿಲ್ಲ, ಬಿಟ್ಟು ಬಿಡಲಿಲ್ಲ. ಯಾವುದೇ ವ್ಯಕ್ತಿ ಸಫಲ ಹೊಂದಿದಂಥ ವ್ಯಕ್ತಿಗೆ ಅವರಿಗೇನು ತುಂಬ ಆರಾಮಾಗಿ ನಡ್ಕೊಂಡು ಹೋಗಿ ತುಂಬ ಆರಾಮಾಗಿ ದಡ ಸೇರಿದ್ರು ಅಥವಾ ಗುರಿ ತಲುಪಿದ್ರು ಇಲ್ಲ, ಅವರದ್ದು ಮುಳ್ಳಿನ ಹಾದಿ ಇತ್ತು, ಕಷ್ಟದ ಹಾದಿ ಇತ್ತು. ನಾವು ಸಮಾಜದಲ್ಲಿ ನಮ್ಮ ಅಕ್ಕಪಕ್ಕದಲ್ಲೇ ನಾವು ನೋಡ್ತೇವೆ. ಹಾಗೆಯೇ ಎಷ್ಟೋ ಒಂದು ವಿಚಾರಗಳನ್ನು, ಅಂಥ ವ್ಯಕ್ತಿಗಳ ಒಂದು ಸಾಧನೆಗಳನ್ನು ನಾವು ಪುಸ್ತಕಗಳಲ್ಲಿ ಓದಿ ತಿಳ್ಕೊಂಡಿದ್ದೇವೆ. ಅಂದರೆ ಮುಳ್ಳಿನ ಹಾದಿನೇ ಇತ್ತು, ಕಷ್ಟನೇ ಇತ್ತು. ಯಾವಾಗ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಬರುತ್ತೋ, ಅಂದರೆ ತುಂಬ ಕಷ್ಟ ಬಂದಾಗ ವ್ಯಕ್ತಿಯ ಒಂದು ಯೋಚನೆ ಅವನ ಇನ್ನೊಂದು ವ್ಯಕ್ತಿತ್ವವನ್ನು ಅವನಿಗೆ ದರ್ಶನ ಮಾಡಿಸುತ್ತೆ, ಇನ್ನೊಂದು ವ್ಯಕ್ತಿತ್ವವನ್ನು ತೋರಿಸುತ್ತೆ, ನಿನಗೆ ಇದು ಸಾಧ್ಯ ಇದೆ. ಅದಕ್ಕೆ ಆ ಆಲೋಚನೆಗಳನ್ನು ಅಥವಾ ಮಾಡ್ತಕ್ಕಂಥ ಕಾರ್ಯ ಒಳ್ಳೆಯದು ಅನಿಸಿದಾಗ, ಅದು ಕರೆಕ್ಟಾಗಿದೆ ಅನಿಸಿದಾಗ ಅದನ್ನು ಅಲ್ಲಿಯೇ ಬಿಟ್ಬಿಡೋದಲ್ಲ. ಏನೋ ಒಂದು ಅಡೆತಡೆ ಬಂತು, ಯಾರೋ ಏನೋ ಹೇಳಿದರು, ಏನೋ ಒಂದು ಕಷ್ಟ ಆಯಿತು, ಅದನ್ನು ಅಲ್ಲಿಗೆ ಬಿಡೋದಲ್ಲ. ಇದು ಅಸಫಲರಾಗೋದಕ್ಕೂ ಸಫಲರಾಗೋದಕ್ಕೂ ಇರೋ ಮುಖ್ಯ ವ್ಯತ್ಯಾಸ. ಅಸಫಲತೆ ಹೇಗೆ ಬರುತ್ತೆ ಅಥವಾ ಜೀವನದಲ್ಲಿ ಈ ಥರ ಒಂದು ಮಾನಸಿಕವಾಗಿ ಕುಗ್ಗೋದು ಅಥವಾ ನಕಾರಾತ್ಮಕವಾಗಿರೋದು ಹೇಗೆ ಬರುತ್ತೆ? ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಬಿಟ್ಬಿಡೋದು, ಏ ಆಗೋದಿಲ್ಲ, ಇದರಿಂದ ಏನೂ ಸಾಧ್ಯ ಇಲ್ಲ, ಹೀಗೇನೆ ಬದುಕು. ಅಲ್ಲಿ ಬಿಟ್ಟಾಗ, ಅದನ್ನು ಅಲ್ಲಿಗೆ ಬಿಟ್ಬಿಟ್ಟಾಗ, ಅಥವಾ ಏನಾದರೂ ಸಕಾರಾತ್ಮಕವಾದಂಥ ಹೆಜ್ಜೆ ಇಡಬೇಕು, ಆದರೆ ರೆಡಿ ಇರಲ್ಲ, ಆ ಒಂದು ಬದಲಾವಣೆ ಸ್ವೀಕಾರ ಮಾಡೋಕ್ಕೆ ರೆಡಿ ಇರಲ್ಲ. ಯಾಕೆ ಅಂತಂದರೆ ಆ ಬದಲಾವಣೆಗೆ ನಾನು ಒಕ್ಕೊಂಡಿಲ್ಲ, ಇದಕ್ಕೆ ಒಕ್ಕೊಂಡಿದ್ದೀನಿ.
ಇದರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ. ಆ ಥರ ಸಕಾರಾತ್ಮಕ ಬದಲಾವಣೆಗೆ ನಮ್ಮ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಅವಕಾಶ ಇದ್ದಾಗ ಆ ಸಕಾರಾತ್ಮಕ ದಾರಿಯಲ್ಲಿ ಮುನ್ನಡೆಯೋದು ಅದು ಸಹ ಅವಶ್ಯ ಇರುತ್ತೆ. ಈ ರೀತಿ ನನ್ನ ಜೀವನವನ್ನು ಸಫಲಗೊಳಿಸ್ಕೊಂಡು ಮುಂದೆ ಹೋಗಬೇಕಾಗಿದೆಯೇ ವಿನಃ ನಕಾರಾತ್ಮಕವಾಗಿ ಯೋಚನೆ ಮಾಡಿ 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 ಅದರಿಂದ ಸಾಧನೆ ಮಾಡುವಂಥದ್ದು ಏನೂ ಇಲ್ಲ, ಅದರಿಂದ ಏನೂ ಸಿಗೋದು ಇಲ್ಲ. ಹಾಗಾಗಿ ಅಲ್ಲಿ ಗಿವ್ ಅಪ್ ನೇಚರನ್ನು ಬಿಟ್ಬಿಟ್ಟು ನಾವು ಸಫಲರಾಗೋದ್ರ ಕಡೆಗೆ ಸಾಗಬೇಕಾಗಿದೆ. ಅದಕ್ಕೆ ಇಂತಹ ಒಂದು ತೊಂದರೆಗಳಿದ್ದಾಗ ಒಂದು ಅಸ್ಟ್ರಾಲಜಿಕಲ್ ರೆಮಿಡಿಯ ಜೊತೆಗೆ ಏನು ಒಂದು ಗ್ರಹಗಳ ಒಂದು ಸ್ಥಾನಗಳ ಒಂದು ಪರಿಹಾರದ ಜೊತೆಗೆ ನಮ್ಮ ವಿಚಾರವನ್ನು ಸ್ವಲ್ಪ ಬದಲಿಸ್ಕೊಂಡು ನೋಡೋಣ, ಸ್ವಲ್ಪ ಸಕಾರಾತ್ಮಕವಾಗಿ ಯೋಚನೆ ಮಾಡೋಣ, ಏನಾಗ್ಬಿಡುತ್ತೆ ನೋಡೇ ಬಿಡೋಣ ಅಲ್ಲ ಅಂತ ಯೋಚನೆ ಮಾಡಿಕೊಂಡು ಒಂದು ಹೆಜ್ಜೆಯನ್ನು ಮುಂದಿಡ್ತಾ ಹೋದರೆ ಮತ್ತೆ ಅದರಲ್ಲಿ ಬಿಟ್ಬಿಡಬಾರ್ದು, ಗಿವ್ ಅಪ್ ಮಾಡಬಾರ್ದು. ಮುಂದೆ ಹೋಗ್ತಾ ಹೋದರೆ ಒಂದಲ್ಲ ಒಂದು ದಿವಸ ನಾವು ನಮ್ಮ ಒಂದು ಗುರಿಯನ್ನು, ನಮ್ಮ ಒಂದು ಸಫಲತೆಯನ್ನು, ನಮ್ಮ ಒಂದು ಏನು ಒಂದು ನಾವು ಅಟ್ಲೀಸ್ಟು ನನ್ನ ಜೀವನವನ್ನಾದರೂ ನಾನು ಸುಂದರ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆಯಲ್ಲಿ ಮನಸ್ಸು, ಮನಸ್ಸಿನ ವಿಚಾರಗಳು, ಮನಸ್ಸನ್ನು ನಾವು ಬದಲಾಯಿಸ್ಕೊಳ್ಳೋದು ಹೇಗೆ, ಮತ್ತು ಹೇಗೆ ಒಂದು depression ಗೆ ಒಳಗಾಗಿರ್ತೇವೆ ಅಥವಾ ಒಳಗಾಗ್ತೇವೆ, ಮತ್ತು ಅದರಿಂದ ಹೊರಗೆ ಬರೋದು ಹೇಗೆ, ಇದೆಲ್ಲದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭ ಮಸ್ತು, ಧನ್ಯವಾದಗಳು.